ಅಲ್ಲ ರೈತ ಬಾಂಧವ್ರೆ, ನಾನು ಇವಾಗ ಪ್ರೀತಿ ಧನುಷ್ ಮಾತಾಡ್ತಾ ಇರೋದು. ಏನಕ್ಕಪ್ಪ ಅಂದಿದ್ರೆ ಇಲ್ಲಿ ಆರ್ಟ್ಸ್ ಹಾಕಿದ್ರು ಕಮ್ಮಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವ ತರ ಆದಾಯ ತೆಗೆದು ಬನ್ನಿ ತಿಳ್ಕೊಳ್ಳೋಣ. ಅಣ್ಣ, ನಿಮ್ಮ ಹೆಸರು?
ದೀಪಕ್ ಅಂತ ಹೇಳಿ.
ಯಾವರಣ?
ನಮ್ದು ಬೆಳಗುಲಿ ಗ್ರಾಮ, ದಂಡಿನಹಳ್ಳಿ ಹೋಬಳಿ, ಚನ್ನಪಟ್ಟಣ ತಾಲೂಕು, ಹಾಸನ ಜಿಲ್ಲೆ.
ಎಷ್ಟು ಆಡಿದಾವಣ್ಣ? ಎಷ್ಟು ಆಡು ಎಷ್ಟು ವಾತ ಇದಾವೆ?
ಇಲ್ಲಿ ಇಲ್ಲಿ ಒಂದ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತಿದೆ ಟೋಟಲ್ ಮರಿಗಿರೆಲ್ಲ ಸೇರಿ.
ಮರಿ ಎಲ್ಲ ಸೇರಿ ಮೂವತ್ತಿದೆ.
ಹ್ಮ್, ಮೂವತ್ತಿದೆ.
ಮಾಮೂಲಿ ದೊಡ್ಡ ಆ- ವಾತ ಎಷ್ಟಿದಾವೆ ಈಗ?
ವಾತ ದೊಡ್ಡದು ಬ್ರೀಡಿಂಗ್ ಪರ್ಪಸ್ಸಿಗೆ ಎರಡಿದೆ.
ಬ್ರೀಡಿಂಗ್ಗೋಸ್ಕರ ಎರಡು ಸಾಕೊಂಡಿದ್ರ?
ಎರಡು ಸಾಕಿದ್ವಿ. ಇನ್ನು ಮಿಕ್ಕಿದ್ದು ವರ್ಷಕ್ಕೆ ವರ್ಷಕ್ಕೆ ಎರಡು ಸರಿ ಹಾಕುತ್ತೆ.
ಅವು ಮಾಮೂಲಿ ವರ್ಷಕ್ಕೆ ಎಷ್ಟು ಮರಿ ಆಗ್ತವೆ ಬ್ರೀಡಿಂಗ್ ಅಂದ್ರೆ? ವರ್ಷಕ್ಕೆ ವರ್ಷಕ್ಕೆ ಎರಡು ಸತಿ ಮರಿ ಆಗ್ತವೆ.
ಹಾಕುತ್ತೆ.
ಎಷ್ಟು ಆಗ್ತವೆ ಒಂದ್ಸತಿ ಮರಿ ಹಾಕಿದ್ರು?
ಎರಡು ಮೂರು ಈ ತರ ಆಗುತ್ತೆ ಆಡುಗಳು.
ಆಲ್ಮೋಸ್ಟ್ ಎರಡು ಮೂರು ಹಾಕೇ ಆಗ್ತಾವಲ್ವಾ?
ಅಷ್ಟು.
ಈಗ ಒಂದು ವರ್ಷಕ್ಕೆ ಎಷ್ಟು ಮರಿ ತೆಗಿತೀರಾ? ಇಷ್ಟರಿಂದ ಎಷ್ಟು ತ ಎಷ್ಟು ತರ ಆದಾಯ ಬರುತ್ತೆ ನಿಮಗೆ ಬ್ಯಾಕ್ ಪ್ಯಾಚ್?
ಒಂದು ಈಟ್ ತಗೊಂಡಂಗೆ ನೂರು ಐದು ತಿಂಗ್ಳಿಗೆ ಮರಿ ಹಾಕ್ಬಿಡುತ್ತೆ. ಒಂದ್ ಮೂರ್ ತಿಂಗಳು ಹಾಲು ಕುಡ್ಸುತ್ತೆ.
ಮೂರ್ ತಿಂಗಳು ಹಾಲು. ಒಟ್ಟು ವರ್ಷಕ್ಕೆ ಎರಡು ಸತಿ ಮರಿ ಹಾಕುತ್ತೆ.
ಹಾಲು ಕೊಟ್ಟು ಎರಡು ಸರಿ ಮರಿ ಹಾಕುತ್ತೆ.
ಆಮೇಲೆ ಮೇವು ಹೆಂಗೆಲ್ಲ ಮಾಡ್ತಿದ್ದೀರಾ? ಬೇರೆಲ್ಲ ಬ-
ಮೇವಿಗೆ ಬಂದ್ರೆ ನ್ಯಾಚುರಲ್ ಆಗಿ ಇಲ್ಲಿ ಸೊಪ್ಪುಗಳೆಲ್ಲ ತಂದು ಕಟ್ತೀನಿ. ಬೇವಿನ ಸೊಪ್ಪು, ಹಾಲು ಸೊಪ್ಪು, ಹುಳಿ ಸೊಪ್ಪು ಅಂತದೆಲ್ಲ.
ಆಮೇಲೆ ಹೊರ್ಗಡೆ ತಂದು ಹಾಕಲ್ವಾ ನೀವು? ಸೈಲೇಜ್ ಮೇವು ಸೈಲೇಜ್ ಒನ್ ಟೈಮ್ ಮಾತ್ರ ಹಾಕಿದ್ದೀರಾ?
ಹೊರಗಡೆಯಿಂದ ಸೈಲೇಜ್ ಸ್ವಲ್ಪ ಹಾಕ್ತಿವಿ. ಮನೇಲಿ ನಿಮ್ ತೋಟದಲ್ಲೆಲ್ಲ ಮೇವು ಬೆಳಿತೀವಿ, ಅದನ್ನು ಕೂಡ ಹಾಕ್ತಿವಿ ಮಿಷಿನ್ ಅಲ್ಲಿ ಕಟ್ ಮಾಡಿ. ಆ ಒಟ್ಟಿಗೆ ಸ್ಟಾಲ್ ಫೀಡಿಂಗ್ ಮತ್ತು ಟೋಟಲ್ ನಮ್ದು ದುಡ್ಡು ಮೇಸಲ್ಲ.
ಮಾಮೂಲಿ ಇದು ಎಷ್ಟೆಷ್ಟು ಶೆಡ್ಡಿಗೆ ಮಾಡ್ಕೊಂಡಿದ್ದೀರಾ? ಎಷ್ಟು ಇನ್ವೆಸ್ಟ್ಮೆಂಟ್ ಆಯ್ತು ಎಷ್ಟು ಶೆಡ್ಡಿಗೆ?
ಇದು ಇದು ಲೋ ಬಜೆಟ್ ಅಲ್ಲಿ ಮಾಡ್ಕೊಂಡಿರೋ ಅಂತದ್ದು. ಇದು ಹಿಂಗಿ ಹಿಂಗೆ ಒಂದ್ ಹದಿನೈದು ಅಡಿ ಐತೆ, ಹಿಂಗೆ ಒಂದ್ ಒಂಬತ್ತು ಅಡಿ ಇದೆ. ಹ್ಮ್ ಹಾ.
ಹಿಂಗೆ ಹದಿನೈದು ಅಡಿ ಇದೆ. ಎಷ್ಟು ಖರ್ಚಾಯ್ತು ಆಲ್ಮೋಸ್ಟ್ ಇಷ್ಟು ಮೆಸ್ ಹೊಡಿಯೋಕೆ?
ಇದಕ್ಕೆ ಒಂದ ಒಂದ್ ಐದ್ ಸಾವಿರ ಆಯ್ತು ಅಷ್ಟೇ.
ಬರೀ ಐದು ಸಾವಿರ ರೂಪಾಯಿಲೇ ಮಾಮೂಲಿ ಓಪನ್ ಶೆಡ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀರಾ ಅಗ್ಲತ್ ಮಾಡ್ಕೊಳಕ್ಕೆ.
ಐದ್ ಸಾವಿರ. ಇದು ಆಗ್ಲತ್ ಅಷ್ಟೇ ಅಷ್ಟೇ. ಇದು ಆಗ್ಲತ್ ಕೂಡಕ್ಕೆ ಅಷ್ಟೇ ಅಷ್ಟೇ.
ಇದು ಜೋಳದ ಜೋಳ ಎಲ್ಲ ಹೆಂಗ್ ಮಾಡ್ತೀರಿ?
ನೈಟ್ ಮೂರ್ ಗಂಟೆ ಮೇಲೆ ಅಲ್ಲಿ ಶೆಡ್ಡಿಗೆ ಹಾಕ್ತಿವಿ.
ಇಲ್ಲಿ ಅಲ್ಲಿ ಶೆಡ್ ಇದೆಯಾ?
ಆ ಶೆಡ್ಡಿಗೆ.
ಆಯ್ತು. ಇದು ನೈಟ್ ಬಿಡಕ್ಕಾ?
ಹಾ, ಇದ್ ನೈಟ್ ಬಿಡಕ್ಕೆ. ಇಲ್ಲಿ ಮೇವು ಸೈಲೇಜ್ ಏನ್ ಹಾಕ್ತಿವಿ, ಜೋಳ ಎಲ್ಲ ಇಲ್ಲಿ ಹಾಕ್ತಿವಿ.
ಇಲ್ಲಿ ಎಷ್ಟೊತ್ನಲ್ಲಿ ಇಲ್ಲಿ ಬಿಡ್ತೀರಾ?
ಹಾ, ಇಲ್ಲಿ ಮೂರ್ ಗಂಟೆ ನಂತರ ಬಿಡ್ತೀವಿ.
ಮೂರ್ ಗಂಟೆ ನಂತರ.
ಹಾ, ಮೂರ್ ಗಂಟೆ ಎರಡು ಗಂಟೆ.
ಇದು ಹೊಸ ಹೊಸ ಮೆಥಡ್ ಅಲ್ಲಿ ಮಾಡ್ಕೊಂಡಿದ್ರ ಮರಿಗೋಸ್ಕರ ನೀವು?
ಹಾ ಹೌದು. ಇಲ್ಲ, ಅದು ಆಡಿಗೋಸ್ಕರ, ಅದು ಮರಿಗೋಸ್ಕರ ಮಾಡಿರೋಂಥದ್ದು. ಇದು ನಾನೇ ಇದನ್ನ ಐಡಿಯಾ ಮಾಡಿ ಮಾಡಿರೋಂಥದ್ದು. ಇದು ದೋಣಿ ಮಾಡಿರೋಂಥದ್ದು, ಪ್ಲಾನ್ ಮಾಡ್ಸಿರೋ ಅಂಥದ್ದು.
ನೀವೇ ಐಡಿಯಾ ಮಾಡಿ ಮಾಡ್ಸಿದೀರ ಅದಲ್ವಾ ಇದು? ಎಷ್ಟು ಖರ್ಚಾಯ್ತು ಇದಕ್ ಮಾಡ್ಸಕಣ ಹೊಸದಾಗಿ?
ಇದು ಮಾಡ್ಸಕ್ಕೆ ಎರಡೂವರೆ ಸಾವಿರ ಆಯ್ತು. ಇದು ಒಂದೂವರೆ, ಇದು ಒಂದ್ ಸಾವಿರ, ಇದು ಒಂದ್ ಸಾವಿರ, ಇದು ಒಂದ್ ಸಾವಿರ.
ಬರೀ ಕ್ರೇಟಿಗೆ ಒಂದ್ ಸಾವಿರ ಆಯ್ತಾ?
ಇದು ಇದು ಐ ಐದು ಅಡಿ, ಹಿಂಗೆ ಒಂದೂವರೆ ಅಡಿ.
ಎಷ್ಟೆಷ್ಟು ಅಡಿ ಐತಿ ಇದು? ಉದ್ದ ಎಷ್ಟು ಅಡಿ ಐತೆ? ಇದು ಮರಿಗೋಸ್ಕರನೇ ಮಾಡ್ಸಿರೋದಣ್ಣ?
ಇಲ್ಲ, ಅದು ಆಡಿಗೋಸ್ಕರನೇ ಮಾಡಿರೋದು. ಮರಿಗೆ ಅಲ್ಲಿ ಸಪ್ರೇಟ್.
ದೊಡ್ಡವೆಲ್ಲ ಇದಾಯ್ತವಾ?
ಹ್ಮ್, ಮರಿಗೆ ಅದು ಸಪ್ರೇಟು,
ಮರಿ ಅದ್ ಸಪ್ರೇಟಾ? ಮರಿ ಆ ಕಡೆ ಸಪ್ರೇಟ್ ಬಿಟ್ಕೋತೀರಾ, ಇದು ದೊಡ್ಡೋಕ್ ಮಾತ್ರನಾ?
ದೊಡ್ಡವಕ್ ಮಾತ್ರ.
ಅದೇಂಗ್ ಮಾಡಿರೋದು?
ಅದು ಮರಿಗೆ ಅಂತೆಲ್ಲ ಮಾಡಿರೋದು ಇದು. ಇದು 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 ಒಂದಡಿ ಐತೆ ಐತು.
ಹ್ಮ್ ಇದು ಎಷ್ಟು ಅಡಿ ಐತಣ್ಣ? ಹ್ಮ್
ಒಂದ ಒಂದ್ ನಾಲ್ಕು ಇಂಚು ಕತ್ತಾಕಿ ಮೇವು ತಿನ್ನಕ್ಕೋಸ್ಕರ ಮಾಡೋದಂಥದ್ದು ಇದು.
ಈ ಚಿಕ್ಕವಕ್ ಮಾತ್ರ.
ಹ್ಮ್, ಚಿಕ್ಕವಕ್ಕೆ.
ಇದಕ್ಕೆ ಎಷ್ಟು ಖರ್ಚಾಯ್ತಣ್ಣ ಮಾಡ್ಸಕ್ಕೆ?
ಇದಕ್ಕೆ ಇದಕ್ಕೆ ಒಂದ ಸಾವಿರದ ಏಳ್ನೂರು, ಸಾವಿರದ ಎಂಟುನೂರ ಐತೆ
ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ಐತೆ.
ಐತೆ ಒಂದು.
ಅದು ದೊಡ್ಡವಕ್ಕ?
ಅದು ದೊಡ್ಡವಕ್ಕೆ ಪ್ಲಾಂಟೇಶನ್ ಆಗಿ ದೊಡ್ಡವ ಸಪ್ರೇಟು, ಮತ್ತಿನ್ ಮರಿಗಳು ಸಪ್ರೇಟು ಬಿಡಕ್ಕೆ.
ಮೀಡಿಯಮ್ ಮೂರ್ ತಿಂಗಳು ಮರಿಗಳು ಆ ತರ ಮಾಡ್ಕೊಂಡಿದ್ದೀರಾ?
ಹ್ಮ್ ಆತರ ಜಾಸ್ತಿ ರ್ಯಾಶ್ ಗುಡ್ಡವನೇ ಸಪ್ರೇಟ್ ಹಾಕಿ.
ಇದೇನಿದೆ
ಅದು ನಿಕ್ಕೆ ನಿಕ್ಕೆಬಿಲ್ಲೆ ಅಂತ. ಅದು ಅಲ್ಲ ಅಲ್ಲ ಹ್ಞೂ ನೆಕ್ಕೆಬಿಲ್ಲೆ ಅಂತ ಅದು.
ಉಪ್ಪು, ಕಲ್ಲುಪ್ಪು ಅಂತಾರಲ್ಲ
ಅದು ಇಲ್ಲಿ ಕಟ್ಟಿದ್ವಿ, ಅದು ಪುಡಿ ಆಗೋ ಹೊತ್ತಿಗೆ ಇಲ್ಲಿ ಹಾಕಿದ್ವಿ ಈಗ ಇದ್ರೊಳಗೆ.
ಅಲ್ಲ, ಇದು ಇದು ಹಾಕೋದ್ರಿಂದ ಏನು ಅನುಕೂಲ ಐತೆ
ಅದು ಕೆಲವೊಂದು ವಿಟಮಿನ್ಸ್ಗಳು ಇರುತ್ತೆ. ಅದು ನಾವೇ ಯಾವ ತರ ಉಪ್ಪಿನಕಾಯಿ ತಿಂತೀವಿ ಆ ತರ ಅದು ಆಡುಗಳಿಗೆ ಮೇಕೆ.
ಇದ್ರಲ್ಲ? ಹ್ಮ್ ಇದು ಆನ್ಲೈನ್ ಸಿಗುತ್ತಾ?
ಹಾ, ಆನ್ಲೈನ್ ಸಿಗುತ್ತೆ, ಇಲ್ಲ ವೆಟರ್ನರಿ ಮೆಡಿಕಲ್ ಸ್ಟೋರ್ ಅಲ್ಲಿ ಸಿಗುತ್ತೆ ಸಿಗುತ್ತೆ.
ಎಲ್ಲಿ ಸಿಗುತ್ತೆ? ವೆಟರ್ನರಿ ಮೆಡಿಕಲ್ ಸ್ಟೋರ್ ಅಲ್ಲಿ ಬೇಕಾದ್ರೆ ಆನ್ಲೈನ್ ಅಲ್ಲಿ ಲಿಂಕ್ ಹಾಕಿದ್ ನಾನು ಡಿಸ್ಕ್ರಿಪ್ಷನ್ ಹಾಕಲಿ, ಚೆಕ್ ಮಾಡ್ಕೊಳ್ಳಿ ಅದು. ಮತ್ತೆ ಇನ್ನು ಬೆಳಿಗ್ಗೆ ಟೈಮ್ ಹೆಂಗ್ ಬಿಟ್ಕೋತೀರಾ?
ಬೆಳಗ್ಗೆ ಟೈಮ್ ಅಲ್ಲಿ ಹಾಕ್ಬಿಡ್ತೀವಿ. ಹ್ಮ್ ಯಾವುದು
ಮತ್ತೆ ಅಲ್ಲೊಂದು ಶೆಡ್ ಮಾಡಿದಿರಲ್ಲ ಅಲ್ಲಿ ಸ್ಟ್ರೀಟ್ ಹೊಡೆದು ಓಪನ್ ಶೆಡ್
ಅದು ಅಗ್ಲತ್ ಬಿಡಕ್ಕೆ. ಇದು ಜಾಸ್ತಿ ಮಳೆ ಬಂದ್ರೆ ಸೊನ್ನೆ ಹಿಡಿದ್ರೆ ಇಲ್ಲಿಗೆ ಹಾಕಿರ್ತೀವಿ, ಅಲ್ಲಿಗೆ ಹಾಕ್ತಿವಿ.
ಸೊನ್ನೆ ಹಿಡಿದ್ರೆ ಅಲ್ಲಿ ಕಟ್ಕಿತೀರಾ? ಅಲ್ಲಿ ಬಿಸಿಲಿದ್ದಾಗ
ಬಿಸಿಲಿದ್ರೆ ಇಲ್ಲಿಗೆ ಹಾಕ್ತಿವಿ, ಇಲ್ಲಿಗೆ ಹಾಕ್ತಿವಿ.
ಇದೇಂಗ್ ಮಾಡ್ಕೊಂಡಿರ ಶೆಡ್ ಅದೊಂಚೂರು ಹೇಳ್ತೀರಾ?
ಇದು ಸುತ್ತ ಸೀಟ್ ನೆಟ್ಟಿದೀವಿ.
ಸುತ್ತ ಸೀಟು ಹೊಡೆದೋಯ್ತು ಇಲ್ಲಿ.
ಹ್ಮ್ ಅದು ಈಗ ಮೊನ್ನೆ ಗುದ್ದಿ ಬಿಡ್ತು ವಾತ, ಅದು ಹೊಡೆದೋಯ್ತು.
ಆ ಇದೇಂಗ್ ಮಾಡ್ಕೊಂಡಿರಲ್ಲ, ಇದಕ್ಕೆ ಎಷ್ಟು ಖರ್ಚಾಯ್ತೆ ಹಿಂಗ್ ಮಾಡ್ಕೊಳಕ್ಕೆ?
ಇದು ಇದಕ್ಕೆ ಎಷ್ಟು ಖರ್ಚಾಯ್ತೆ ಕಮ್ಮಿ, ಇದೆಲ್ಲ ಒಂದ ಒಂದ ಮೂರ್ ಸಾವಿರದಲ್ಲಿ ಆಯ್ತು.
ಮೂರ್ ಸಾವಿರ.
ಹೌದು, ಇದು ಅಗ್ಲತ್ತಿರುತ್ತೆ ಇಲ್ಲಿ.
ಇಲ್ಲ ಅಗ್ಲತ್ತಿರಕ್ಕ.
ಹ್ಮ್
ಈಗ ಎಷ್ಟೇ ಅಡಿ ಸೀಟು?
ಇದು ಆರಡಿ ಸೀಟು.
ಇವು ಆರು ಅಡಿ ಸೀಟಾ?
ಹ್ಮ್
ಓಕೆ. ಇನ್ನು ಆರ್ ಸಾಕರ್ಗೆ ಇನ್ನೊಂಚೂರು ಏನಾರ ಟಿಪ್ಸ್ ಕೊಡಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಮಾಡ್ಬೋದು, ಒಳ್ಳೆ ಒಳ್ಳೆ ಇನ್ಕಮ್ ಇದೆ.
ಹೆಂಗೆ ಮರಿ ಸೆಲೆಕ್ಟ್ ಮಾಡ್ಕೊಬೋದು?
ಈಗ ಕುರಿ ಮೇಕೆ ಸಾಕಾಣಿಕೆ ಮಾಡಿದ್ರೆ ಈಗ ರೈ ಮಟನ್ನು ದಿನೇ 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 ಜಾಸ್ತಿ ಆಯ್ತಾ ಹೋಯ್ತಾ ಇರುತ್ತೆ.
ಹ್ಮ್ ಮಟನ್
ಆದ ಕಾರಣ ಮಾಡ್ಬೋದು, ಒಳ್ಳೆ ಬಿಸ್ನೆಸ್ ಇದು. ಆ, ಒಳ್ಳೆ ಆದಾಯನೂ ಕೂಡ ಇದೆ, ಮಾಡ್ಬೋದು ಯುವಕರು ರೈತರೆಲ್ಲ.
ಮತ್ತೆ ಖರ್ಚು ಜಾಸ್ತಿ ಅಂತಾರಲ್ಲ, ಆರ್ ತಿಂಗಳಿಗೆ ಆರ್ ತಿಂಗಳ ತನಕ ಸಾಕತ್ತೆ ಖರ್ಚು ಜಾಸ್ತಿ ಅಂತಾರಲ್ಲ, ಅದಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಏನ್ ಖರ್ಚು?
ಮಾಮೂಲಿ ಫುಡ್ ಮೇಂಟೈನ್,
ಫೀಡ್, ಕೈ ಕೈ ತಿಂಡಿನ ಕೈ ತಿಂಡಿ
ಆ ಕೈ ತಿಂಡಿ ಮತ್ತೆ ಹೊರಗಡೆನೆ ತಂದು ಹಾಕ್ತಾರಲ್ಲ ಫಾರ್ಮರ್ ಎಲ್ಲ, ಅವ್ರಿಗೆ
ಅದು ಸ್ಟಾಲ್ ಫೀಡಿಂಗ್ ಹಾಕಿ ವಿಪರೀತ ಖರ್ಚು ಮಾಡ್ತಾರೆ ಅವ್ರು, ದುಡ್ಡು ಕೊಟ್ಟೆಲ್ಲ ಮೇವೆಲ್ಲ ತಂದು ಹಾಕೋದ್ರಿಂದ.
ನೀವು ಆಲ್ಮೋಸ್ಟ್ ಬರೀ ಹತ್ತು ಪರ್ಸೆಂಟ್ ಮಾತ್ರ ಖರ್ಚು ಮಾಡೋದಲ್ಲ.
ನಾವೆಲ್ಲ ನಾವೆಲ್ಲ ಕೈ ತಿಂಡಿ ಸ್ವಲ್ಪ ತಂದು ಕೊಡ್ತೀವಿ, ಅದ್ ಬಿಟ್ರೆಲ್ಲ ಮೇವೆಲ್ಲ ನಮ್ದೇ ಎಲ್ಲ. ನಾವು ಸೊಪ್ಪು ಕಟ್ತೀವಿ, ನ್ಯಾಚುರಲ್ ತಂದು ಸೊಪ್ಪು ಕಟ್ತೀವಿ.
ಹ್ಮ್ ಇಲ್ಲೇ ಕಟ್ಟಿದ್ರಲ್ಲ, ಇದು ಆಡದ್ ಮರದಲ್ಲ, ಇವೆಲ್ಲ ಇಲ್ಲೇ ಸಿಗುತ್ತೆ ನಿಮ್ಗೆ?
ಹಾ, ಸೊಪ್ಪು ಕಟ್ತೀವಿ. ಹಾ, ಹಾಲು ಹಾಲು ಸೊಪ್ಪು. ಆಮೇಲೆ ಹಾ, ಕೆಲವೊಂದು ನಾವು ಬೆಳೆದಿದ್ದೀವಿ, ಅಗಸೆ ಬೆಳೆದಿದ್ದೀವಿ, ಛಾಯಾಮಾನಸ ಬೆಳೆದಿದ್ದೀವಿ, ರೇಷ್ಮೆ ಬೆಳೆದಿದ್ದೀವಿ.
ಅವು ರೇಷ್ಮೆ ತಿಂತಾವ ಆಡು?
ಹಾ, ರೇಷ್ಮೆ ತಿಂತವೆ. ಆಮೇಲೆ ಕುದುರೆ ಮೆಂತೆ ಇದೆ, C F F thirty one ಇದೆ. ಕೆಲವೊಂದು ನಾವು ಕೂಡ ಬೆಳೆದಿದೀವಿ. ಅದು ಪ್ರೋಟೀನ್ ಇದು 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 ಅಗಸೆ ಮತ್ತಿನ್ನ ಛಾಯಾಮಾನಸೆ ಅದು ರಿಚ್ ಪ್ರೋಟೀನ್ ಇರೋ ಅಂತ ಅದು ಮೆಡಿ.
ಅವ ಹಾಕ್ತೀರಾ? ಅದ್ ಮಾಮೂಲಿ ಒನ್ ಟೈಮ್ ಮಾತ್ರ ಹಾಕಿದ್ರಲ್ವ?
ಹೌದು, ಅವೆಲ್ಲ ಒನ್ ಟೈಮ್ ಹಾಕೈತಿ, ಮರಿಗಳಿಗೆ ಕೊಡ್ತೀವಿ. ಆ ರೇಷ್ಮೆನೂ ಕೊಡ್ತೀವಿ.
ಹಾ
C F F thirty one ಇದೆ, ಅದು ಎಲ್ಲ ಇದ್ರಲ್ಲಿ ಕಟ್ ಮಾಡಿ ಹಾಕ್ತೀವಿ.
ಮತ್ತೆ ಅದು ಕುರಿ ಹೊಸ ತಾತಿ ಅಂದ್ರೆ ಯಾವ ತರ ಸಾಕ್ಬೇಕು, ಮತ್ತೆ ಅವಕ್ಕೆ ರೋಗ ಯಾವ ತರ ಬರ್ತವೆ?
ರೋಗನ ರೋಗ ಅದೇ ಮೂರ್ ತಿಂಗಳಿಗೆ ಒಂದ್ಸರಿ ಡಿವಾರ್ಮಿಂಗ್ ಮಾಡ್ಬೇಕು.
ಹಾ, ಡಿವಾರ್ಮಿಂಗ್ ಅಂದ್ರೆ
ಡಿವಾರ್ಮಿಂಗ್ ಅಂದ್ರೆ ಜಂತುಳದ ಔಷಧಿ ಹಾಕ್ಬೇಕು.
ಜಂತುಳದ್ ಮಾತ್ರೆ ಮಾಮೂಲಿ ಮೆಡಿಕಲ್ ಎಲ್ಲ ಸಿಗ್ತಾವಲ್ವಾ?
ಹಾ, ಟಾನಿಕ್ ಬರುತ್ತೆ. ಆ, ಅದು ಆಮೇಲೆ E T H S P P R ಅಂತ ಬರುತ್ತೆ, ಅದೆಲ್ಲ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು ವರ್ಷಕ್ಕೆ ಒಂದ್ಸರಿ.
ಹಾ, ವರ್ಷಕ್ಕೊಂದ್ಸತಿ
ಹಾ, E T H S P P R ಅಂತ ಬರುತ್ತೆ, ಅದಕ್ಕೆಲ್ಲ ವ್ಯಾಕ್ಸಿನೇಷನ್ ಮಾಡಿಸ್ಬೇಕಾಗುತ್ತೆ. ಆ, ಆಮೇಲೆ ಮೂರ್ ತಿಂಗಳಿಗೆ ಒಂದ್ಸರಿ ಕಂಪಲ್ಸರಿ ಡಿವಾರ್ಮಿಂಗ್ ಮಾಡ್ಲೇಬೇಕು.
ಡಿವಾರ್ಮಿಂಗ್ ಅಂದ್ರೆ ಜಂತುಳದು, ಅದೇ ಜಂತುಳು ಮತ್ತೆ ಇನ್ನೇನು ಬರಲ್ಲ ಅವಕ್ಕೆ?
ಆ, ಜಂತುಳು ಟಾನಿಕ್ ಹಾಕಬೇಕು. ಹ್ಮ್ ಇದು ಇದು ಬೇರೆ ಇನ್ನೇನು ಬರಲ್ಲ.
ಮರಿಗಳಲ್ಲಿ ಹುಷಾರ್ ತಪ್ಪು
ಮತ್ತೆ ವಾತುಗಳನ್ನ ಮೇಕೆಲಿ ಮತ್ತೆ ಕುರಿಲಿ ಟಗರುಗಳನ್ನ ಎರಡ್ ಎರಡು ವರ್ಷಕ್ಕೆ ಒಂದ್ಸರಿ ಚೇಂಜ್ ಮಾಡ್ಬೇಕು. ಬ್ರೀಡರ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ.
ಬ್ರೀಡರ್ ಮಾತ್ರ ಚೇಂಜ್ ಮಾಡ್ಬೇಕಾ? ಏನಕ್ಕೆ?
ಅದು ಇನ್ ಬ್ರೀಡಿಂಗ್ ಆಗುತ್ತೆ ಪ- ಅಂತ ಉದ್ದೇಶಕ್ಕೋಸ್ಕರ ಅದು ಬೇರೆ ಗುಂಪಿನ ತಂದು ಹಾಕಬೇಕಾಗುತ್ತೆ.
ಬೇರೆ ಗುಂಪಿಂದ, ಹಳೆ ಗುಂಪಿಂದ.
ಹ್ಮ್, ಹ್ಮ್, ಬೇರೆ ಗುಂಪಿನ ತಂದು ಈ ಬ್ರೀಡರ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ.
ಆಮೇಲೆ ಈಗ ಎಷ್ಟು ಬರ್ತಿದೆ ನಿಮಗೆ ಒಂದು ವರ್ಷಕ್ಕೆ ಆದಾಯ? ಆಲ್ಮೋಸ್ಟ್
ವರ್ಷಕ್ಕೆ ಒಂದೂವರೆ ಲಕ್ಷ ಬರುತ್ತೆ. ಒಂದು ನಲವತ್ತು, ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ ಖರ್ಚೆಲ್ಲ ಕಳೆದು.
ಹಾ, ಖರ್ಚೆಲ್ಲ ಒಂದು ನಲವತ್ತು, ಒಂದು ಐವತ್ತು ಬಂದೇ ಬರುತ್ತೆ.
ಹಾ, ಈ ಮಾಮೂಲಿ ಮರಿ ಸಾಯೋದು, ಹುಷಾರ್ ತಪ್ಪೋದು.
ಅವೆಲ್ಲ ಕಾಮನ್ ಇದ್ದೇ ಇರುತ್ತೆ ನಮ್ಮಲ್ಲೆಲ್ಲ. ಈಗ ಆಂಟಿಬಯೋಟಿಕ್ ಎಲ್ಲ ರೆಡಿ ಇಟ್ಟಿರ್ತೀವಿ, ಟಾನಿಕ್ ಅದೆಲ್ಲ ಏನು ಉಚ್ಕೊಂಡಿಟ್ಗೆ ಅವೆಲ್ಲ ಹಾಕಿದ್ವಿ. ಆ, ಮತ್ತಿನ್ನ ಕೆಲವೊಂದು ಮೆಡಿಸಿನ್ಗಳು ಐತೆ, ಡಾಕ್ಟ್ರು ಫೋನ್ ಮಾಡ್ರಿ ಹೇಳ್ತಾರೆ.
ಈಗ ಈಗ ಎಷ್ಟು ಆಡಿದಾವೆ ಇಲ್ಲಿ?
ಇಲ್ಲಿ ಒಂದ ಇಪ್ಪತ್ತೈದು ಮೂವತ್ ಮೂವತ್ತಿದೆ ಮರಿ ಎಲ್ಲ ಸೇರಿ.
ಈಗ ಆಡು ಆಡು ಎಷ್ಟಿರ್ಬೇಕು, ವಾತ ಎಷ್ಟಿರ್ಬೇಕು ನಿಮ್ಮ ಅನಿಸಿಕೆ?
ಆ, ಒಂದ್ ಸಿಕ್ಕೆ ಆ, ಒಂದು ಎರಡು ಬ್ರೀಡರ್ ಇದ್ರೆ ಸಾಕು.
ಒಂದು ಮೂವತ್ತು ಇದ್ದಾವೆ ಅಂದ್ರೆ
ಮೂವತ್ತಕ್ಕೆ ಬ್ರೀಡರ್ ಇದ್ರೆ ಬೇಕೇ ಇಲ್ಲ ಬೇಕಲ್ಲ, ಒಂದಿದ್ರು ಆಗುತ್ತೆ.
ಎರಡು ಬೀಡರ್ ಇದೆ ಸಾಕು, ಜಾಸ್ತಿ ಬೇಡ ಅಂತಾರೆ ಬೀಡರು,
ಜನ ಚೆನ್ನಾಗಿ ಚೆನ್ನಾಗಿ ಇದಿದ್ರೆ, ದಪ್ಪಾಗಿದ್ರೆ, ಚೆನ್ನಾಗಿ ಲೆಂತ್ ಇದ್ರೆ ಒಂದೇ ಸಾಕಾಗುತ್ತೆ ಬ್ರೀಡರ್.
ಒಂದೇ ಸಾಕು ಅಂತೀರ.
ಎರಡು ನಮ್ದು ಎರಡಿದೆ, ಒಂದ್ ಮರಿ ಒಂದ್ ಸ್ವಲ್ಪ ದೊಡ್ಡದು, ಒಂದ್ ಮರಿ ಇದೆ.
ಫೈನಲ್ ಟಿಪ್ಸ್ ಹೇಳಕ್ ಇಷ್ಟಪಟ್ಟಿದ್ರೆ ಹೇಳಿ.
ಆ, ಮಾಡ್ಬೋದು, ಒಳ್ಳೆ ಆದಾಯ ಇದೆ, ಮಾಡ್ಬೋದು. ಕುರಿ ಮೇಕೆ ಸಾಕಾಣಿಕೆಯಲ್ಲಿ ಒಳ್ಳೆ ಇನ್ಕಮ್ ಇದೆ, ಮಾಡ್ಬೋದು. ನಾವು ಮಾಡ್ತಾ ಇದೀವಿ. ಇದು ಇದು ಉಪಕಸಬಾಗಿ ಮಾಡ್ಬೋದು ಅಷ್ಟೇ, ಉಪಕಸಬಾಗಿ ಮಾಡ್ಬೋದು.
ಲಾಸ್ ಏನಿಲ್ಲ ತಾನೇ ನಿಮಗೆ?
ಇಲ್ಲ ಇದನ್ನೇ ಫುಲ್ ದೊಡ್ಡ ಮಟ್ಟದಲ್ಲೂ ಕೂಡ ಮಾಡ್ಬೋದು.
ಈ ತರ ಮಾತ್ರ ಕೇಳ್ಸ್ಕೊಂಡ್ರಲ್ಲ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.